Hi, hello friends, welcome back to our YouTube channel. ಇವತ್ತು ಯುಗಾದಿ ಹಬ್ಬದ್ದು ವ್ಲಾಗ್ ಅಂತ ಬಿಡ್ತಾ ಇದ್ದೀನಿ. ಸಾರಿ, ಒಂದು ಸ್ವಲ್ಪ ಲೇಟ್ ಆಯಿತು. ಈ ನಮಗೆ ಹಬ್ಬ ಇಲ್ದಿದ್ದ ಕಾರಣ ರಜನಿ ಅಮ್ಮ ಮನೆಗೆ ಬಂದಿದ್ದೀವಿ. ಏನೇನು ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ ಗಾಯ್ಸ್.
ನೋಡಿ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ನೋಡಿಕೊಂಡು ರಂಗೋಲಿ ಅದು ರೋಡಲ್ಲಿ ಹಾಕ್ತವ್ರೆ.
ಯೂಟ್ಯೂಬಲ್ಲಿ ನೋಡಿಕೊಂಡು ಕಾಪಿ ಹೊಡಿತಾ ಇದ್ದಾರೆ.
ಝೂಮ್ ಹಾಕ್ರಿ ಅಲ್ಲಿ ಯೂಟ್ಯೂಬ್ಗೆ.
ಅಲ್ಲಿ ನೋಡಿ.
ಇಲ್ಲಿ ಟಾರ್ಚು ಬೇಕು, ವಿಡಿಯೋನು ಬೇಕು ನನಗೆ. ಒಂದು ನೋಡ್ಕೊಂಡ್ರೆ
ಚುಪ್ಪರ್ ಚುಪ್ಪರ್ ಹಾಕಿ ಹಾಕಿ. ರಾತ್ರಿ 12 ಗಂಟೆ ಆಗೈತೆ.
ದೀಪ ಬಿಡಿಸ್ತಾರೆ ನೋಡಿ ಫ್ರೆಂಡ್ಸ್ ಅವರು.
ದೀಪನ ಡೆವಿಲುಗಳ.
ಅಲ್ಲ, ಗಿಳಿಗಳು. ಇಲ್ಲ ಫ್ರೆಂಡ್ಸ್, ಕಮಲ ಫ್ರೆಂಡ್ಸ್, ಅದು ಕಮಲ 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 ಕಮಲ.
ಅವ್ನು ಕುತ್ಕೊಂಡು ಕಮೆಂಟುಗಳಾಗ್ತಾ ಕೂತವನೆ.
ಸಿ ಫ್ರೆಂಡ್ಸ್, ಎಷ್ಟೊತ್ತಲ್ಲ ಅದು ಯೂಟ್ಯೂಬ್ ನೋಡ್ಕೊಂಡು ಹಾಕ್ತವ್ರೆ ಫ್ರೆಂಡ್ಸ್.
ಕಮಲದ ಕಣ್ಣೋಳೆ, ಕಮಲದ ಮೊಗದವಳೆ.
ಹಾಂ, ಗೊತ್ತಾಗಿಲ್ಲ ಫ್ರೆಂಡ್ಸ್, ಅರ್ಧಂಬರ್ಧಂಬಲ್ಲಿ ಬಿಟ್ಬಿಟ್ರು ಫ್ರೆಂಡ್ಸ್. ಗೊತ್ತಾಗಿಲ್ಲ ಫ್ರೆಂಡ್ಸ್ ನಮ್ಮಮ್ಮಗೆ. ಹಾಂ, ಹಂಗೆ ಹಂಗೆ ಬಿಟ್ಬಿಟ್ಟವ್ರೆ ನೋಡಿ ಫ್ರೆಂಡ್ಸ್. ಒಂದು ಕಮಲ ಏನೋ ಚೆನ್ನಾಗಿ ಬಂತು, ಇನ್ನೊಂದು ಕಮಲ ಚೆನ್ನಾಗಿ ಬಂದಿಲ್ಲ ಫ್ರೆಂಡ್ಸ್.
ಇವ್ರಿಗೆ ನಿದ್ದೆ ಬರ್ದಿಲ್ಲ, ಒದ್ದಾಡ್ತಾ ಇದ್ದಾರೆ.
ಬ್ಯಾಳೆದು ಆಫ್ ಮಾಡೇ ಇಲ್ಲ ಅಲ್ಲಮ್ಮ.
ಆಫ್ ಮಾಡಿದ್ದೀನಿ ಅನಿಯ.
ಲೇದು.
ಉರಿತೈತೆ ಮತ್ತೆ.
ಆಫ್ ಸಿಕ್ಕವನಲ್ಲ.
ಉರಿತೈತೆ.
ಒಬ್ಬಟ್ಟಿಗೆ ಬೇಳೆ ಇಕ್ಕಿದಾರಂತೆ, ಗ್ಯಾಸ್ ಉರಿತಾ ಇದೆಯಂತೆ, ನೋಡೋಣ ಬನ್ನಿ. ಈ ಬಾಸ್ ಇಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಓಹೋ, ಯಾವ ರೇಂಜಲ್ಲಿ ಮಲ್ಗೋರು. ಏ ಇಲ್ಲ, ಆಫ್ ಮಾಡೈತೆ.
ಅಲ್ಲ,
ನಮ್ಮನೆಯವ್ರು ಸುಳ್ಳು ಹೇಳ್ತಾವ್ರೆ. ಡುಮ್ಮಣ್ಣ
ಹಾಂ, ಹಂಗೆ ಜೈ ಧೋನಿ ಅಂತ ಬರ್ಬಿಟ್ಟು
ಏನಂತ ಬರಿಬೇಕಾ?
ಕಾಲು ಖಾಲಿ ಇಕ್ಕಲ್ಲ.
ಫ್ರೆಂಡ್ಸ್. ಹಂಗೆ ಅಲ್ಲಿ ಜೈ ಧೋನಿ ಅಂತ ಬರೆಸ್ತೀನಿ ಫ್ರೆಂಡ್ಸ್ ನಾನು.
ದೋಣಿ ಅಂತ ಬರ್ಸಿದ್ರೆ ಇಲ್ಲಿ ಕಾಲು ಕೂಡ ಇಕ್ಕಲ್ಲ. ವಿರಾಟ್ ಅಂತ ಬರ್ಸ್ರಿ, ಇಕ್ತಾರೆ.
ನೋಡಿ ಫ್ರೆಂಡ್ಸ್, ಡೆಡ್ ಆಪೋಸಿಟ್ ಫ್ರೆಂಡ್ಸ್. ನಮ್ಮ ಮನೆಯವರು ನನಗೆ ಫುಲ್ಲು ಡೆಡ್ ಆಪೋಸಿಟ್ ಫ್ರೆಂಡ್ಸ್ ಅವರು.
ನಾವೆಲ್ಲ RCB fans ಆದ್ರೆ ಇವನು CSK fan, ಇವನೊಬ್ಬನೇ.
ಫ್ರೆಂಡ್ಸ್, ನಾವು ಇಂಡಿಯನ್ ಪ್ಲೇಯರ್ಸು ಫ್ರೆಂಡ್ಸ್. ನಾವೆಲ್ಲ ಧೋನಿಗೆ ನಾವು ಸಪೋರ್ಟ್ ಮಾಡೋದು ಫ್ರೆಂಡ್ಸ್.
ಇವನು ವಿರಾಟ್ ಏನು, ವಿರಾಟ್ ವಿರಾಟ್ ಬೇರೆಯವ್ರೇನು? ಧೋನಿ ಎಲ್ಲ ಬಂದು ರಿಟೈರ್ಡ್ ತಗೊಂಡೋಗಿ ಮನೆ ಕೂತವನೆ. ಓ.
ಏನು ಮಾಡೋದು ಫ್ರೆಂಡ್ಸ್, ವಯಸ್ಸಾಗ್ಬಿಟ್ಟದೆ.
ಇವನೊಬ್ಬ ನೋಡ್ರಿ, 12:15 ಆಗ್ತಾ ಬಂತು, ಇನ್ನ ನಿದ್ದೆ ಮಾಡಿಲ್ಲ ಈಡಿಯಟ್ ಇವನು. ಅಲ್ಲ, ಓಹೋ, ಈ ನನ್ನ ಮಗ ನೋಡಿ, ಇವ್ನು ನೋಡೇ ಇಲ್ಲ ಗೈಸ್.
ಫ್ರೆಂಡ್ಸ್, ಝೂಮ್ ಹಾಕಿ ಫ್ರೆಂಡ್ಸ್. ಆ ಕಮಲಾಗೆ ಯಾವ್ದೋ ಬೇರೆ ಕಲರ್ ಹಾಕ್ತಾರೆ ಫ್ರೆಂಡ್ಸ್.
ನಾನು ಇವ್ನು ನೋಡೇ ಇಲ್ಲ ನೋಡಿ. ಇವನು ಎಲ್ಲಿ ಬೇರೆಯವ್ರ ಕಾಂಪೌಂಡಲ್ಲಿ ಕುತ್ಕೊಂಡು ಮೊಬೈಲ್ ಗೇಮ್ ಆಡ್ಕೊಂಡು ಅವನಿಗೆ ಅವನೇ ಸಾಟಿ. ಓಯ್, ಇವಳು ನೋಡಿ, ಇವನು ರಂಗೋಲಿಗಳಾಗ್ತಾವ್ರೆ.
ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕಲರ್ ಬೇರೆ ಹಾಕ್ತವ್ರೆ ಫ್ರೆಂಡ್ಸ್.
ಫಸ್ಟ್ ರಂಗೋಲಿ ರೆಡಿ ಮಾಡ್ಕೊಳ್ರ, ಆಮೇಲೆ ಕಲರ್ಗಳು ಹಾಕಿರಾ.
ಫ್ರೆಂಡ್ಸ್, ಕಲರು ಯಾವುದೋ ಬೇರೆ ಹಾಕ್ತವ್ರೆ ಫ್ರೆಂಡ್ಸ್. ಆ ಕಲರ್ ಹಾಕ್ಬೇಕಾಗಿತ್ತು ಕಮಲಾಗೆ.
ಇವನ್ ಕಾಂಪ್ಲಿಮೆಂಟ್ ನೋಡಿ ಹೆಂಗ್ ಹೆಂಗ್ ಕೊಡ್ತಾ ಇದ್ದಾನೆ.
ಫ್ರೆಂಡ್ಸ್, ಮಧ್ಯ ಚುಕ್ಕಲ್ಲಿ ಏನು ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಅವರು.
ಮಧ್ಯ ಚುಕ್ಕೆದಲ್ಲಿ.
ಸರ್ ಫ್ರೆಂಡ್ಸ್, ಕಮಲ ಒಂದೊಂದು ಕಮಲ ಒಂದೊಂದು ದಿಕ್ಕು ತೋರಿಸ್ತಾ ಐತೆ ಫ್ರೆಂಡ್ಸ್.
ರಂಗೋಲಿ ಕಂಪ್ಲೀಟ್ ಆಗಲಿ, ಮತ್ತೆ ತೋರಿಸ್ತೀನಿ ರೀ. ಆ ಕಡೆ ಅವರೆಲ್ಲ ರಂಗೋಲಿ ಹಾಕ್ತಾ ಇದ್ರೆ ಈ ಕಡೆ ಮೂರು ಕೋತಿಗಳು ನೋಡಿ, ಒಂದು ಡುಮ್ಮಣ್ಣ, ಒಂದು ಒಣಕ್ಲಣ್ಣ, ಒಂದು ಸಣ್ಣಣ್ಣ ಅಂತ. ಈ ಕಡೆ ಇವ್ರದ್ದು ಆರ್ಭಟ ನೋಡಿ, 12:30 ಆಗಿದೆ ಟೈಮು, ಇನ್ನು ಮಲಗ್ದೀರ ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾರೆ. ಇನ್ನು ಈ ಬ್ಲಾಗು ನಾಳೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ನನಗೂ ನಿದ್ದೆ ಬರ್ತಾ ಇದೆ. ಈ ಕಡೆ ಇವ್ರದ್ದೊಂದು ಕಾಟ ಪಾಪ, ರಜನಿ ಅಮ್ಮ ಆ ಕಡೆ ರಂಗೋಲಿ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಡೇ ಮಾಡ್ತೀನಿ ನೋಡಿ ಗೈಸ್. ಇನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಗೈಸ್. ಮಾತ್ರ ಇವತ್ತು ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಸ್ವಲ್ಪ ತಡವಾಗಿ ಬರ್ತಾ ಇದೆ ವಿಡಿಯೋ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಟೈಮ್ ಬಂದು 9:30 ಏನೋ ಹೋಗೋಗಿದೆ ಗಾಯ್ಸ್. ಟಿಫನ್ ಇಲ್ಲ ಇನ್ನು, ಎಲ್ಲರೂ ಹೊಟ್ಟೆ ಸುಕೊಂಬಿಟ್ಟಿದ್ದಾರೆ. ಇನ್ನು ತೇಜು ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ, ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಅಡುಗೆ ಇವತ್ತು ಅರ್ಧ ನನ್ನ ಅಡುಗೆ ಇರುತ್ತೆ, ಇನ್ನು ಅರ್ಧ ರಜನಿ ಅಮ್ಮದಿರುತ್ತೆ. ಮಾವ ಮಗಳು ತೋರಣ ಹೊಲಿತಾ ಇದ್ದಾರೆ.
ಈ ವಿಡಿಯೋಗಳು ಮಾಡಿದ್ರೆ ನನಗೆ ರೇಗೋಗ್ತದೆ.
ಹಾಯ್ ಮಾಡಲ್ಲ. ಹ್ಯಾಪಿ ಯುಗಾದಿ ಎಲ್ಲರಿಗೂ.
ಇಲ್ಲಿ ಇಲ್ಲಿ ಭೂಮಿ.
ಅಡಿಗೆ ಬಂದು ಹೋಳಿಗೆ, ರಸಮ್ಮು, ಹೆಸರುಬೇಳೆ, ಪಲಾವು, ಅನ್ನ, ಸಾರು.
ಕುತ್ಕೊಳ್ಳಿ, ಕುತ್ಕೋ.
ಅದನ್ನ ಹಾಕೊಂಡ್ರೆ
ಇದರಲ್ಲಿ
ಭೂಮಿ ಬಾನು ಪಿಲಿಸ್ತಾ ಒಂದ್ಸಲಿ ಕಳ್ಳೆ. ಈ ಮಹಾರಾಜರೆದ್ದಿಲ್ಲ ಅಪ್ಪು.
ಇರಪ್ಪ, ಕಿವಿನಾಕೆ ಹೋಗ್ಬೇಕಾದ್ರೆ.
ಓಯ್, ಎದ್ದಾಳ.
ಅನು.
ಇನ್ನು ನಾವು ಬಂದು ನಾವು ಬೇರೆ ಕಡೆ ಊಟಕ್ಕೆ ಹೋಗಿದ್ವಿ. ಮಧ್ಯಾಹ್ನ ಬೇರೆ ಕಡೆ ಕರೆದಿದ್ರು, ಹಬ್ಬ ಇಲ್ಲಿಲ್ದ ಕಾರಣಕ್ಕೆ ನಮ್ಮ ಅಣ್ಣವರು ಕರೆದಿದ್ರು, ಹಾಗಾಗಿ ಅಲ್ಲಿಗೆ ಹೋಗಿದ್ದೀವಿ. ಇಲ್ಲಿ ಎಲ್ಲ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ. ನಾನು, ಯಶು, ನಮ್ಮ ಮನೆಯವ್ರು ಮಾತ್ರ ಹೋಗಿದ್ವಿ. ಇನ್ನು ತೇಜು ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಳೆ. ಶಿರೀಷ ರೆಡಿ ಮಾಡಿಕೊಟ್ಲು, ತೇಜು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾಳೆ. ಇನ್ನು ನಮ್ಮನೆ ಹೆಣ್ಮಕ್ಳಂತೂ ನಿಜವಾಗ್ಲೂ ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ ಗೈಸ್. ಮಾತ್ರ ಮಕ್ಕಳಿಗೆ ಇವಾಗಿಂದ ಎಲ್ಲ ಕಲಿಸ್ಕೊಟ್ರೆ ಎಷ್ಟು ಒಳ್ಳೆಯದಾಗುತ್ತೆ ಗೊತ್ತಾ. ನಾಳೆ ದಿವಸ ಬೇರೆ ಕಡೆ ಹೋಗಿ ಬದುಕೋದಕ್ಕೂ ಒಂದು ಅವ್ರಿಗೆ ಇದಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಈಗಿಂದನೇ ನಾವೆಲ್ಲನೂ ಪ್ರತಿಯೊಂದು ಹೇಳ್ಕೊಡ್ಬೇಕು. ಪೂಜೆ ಆಗಲಿ, ಕೆಲಸ ಆಗಲಿ, ಪ್ರತಿಯೊಂದು ಹೆಣ್ಮಕ್ಳು ಎಷ್ಟು ಕಲ್ತಿದ್ರೇನೂ ಸಾಕಾಗಲ್ಲ ಗಾಯ್ಸ್. ಇನ್ನು ಅರ್ಧ ಕೆಲಸ ಅವರೇ ಮಾಡ್ಕೊಳೋ ಕಾರಣದಿಂದ ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಮನೆಯಲ್ಲಿ. ಇನ್ನು ನಾನು ಹೊರಗಡೆ ಹೋಗಿರೋ ಕಾರಣಕ್ಕೆ ರಜನಿ ಅಮ್ಮನೇ ಹೋಳಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅನು ಸುಡ್ತಾ ಇದ್ದಾಳೆ.
ನಮ್ಮನ್ನೆಲ್ಲ ಬಿಟ್ಬಿಟ್ಟು ರಜೆ ಅಮ್ಮ ಒಬ್ಬರೇ ಊಟ ಮಾಡ್ತಾ ಇದ್ದಾರೆ. ಈ ಕಡೆ ದೊಡ್ಡಾನೆ ಚಿಕ್ಕಾನೆ ಮ್ಯಾಚ್ ನೋಡ್ತಾ ಕೂತಾವನೆ.
ಅಲ್ಲ, ಈ ಫೋಟೋ ಇದೆ.
ಯಾವ್ದು ಕಿತ್ತೋಗಿರೋ ಫೋಟೋಗಳು
ಸೊಸೆಂದಿರ್ಗೆ ಮಾವ ಹಾಕೊಂಡು ಊಟ ತಿನ್ನಿಸ್ತಾ ಇರೋದು.
ನಾನು ಸೊಸೆ, ನಾನು ನನ್ನ ಮಗಳು.
ಮಗಳು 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 ಸೊಸೆಂದಿರು.
ಆದರೆ ಏನಂತೆ ಓಡೋಗಿದ್ದು?
ನೋಡಿ ಗೈಸ್, ನಾನು ನಮ್ಮ ಅಪ್ಪ ಅಷ್ಟು ಉದ್ದ ಇದ್ದೀನಿ.
ಅನ್ನ ಕಾಳು ಸಾರು.
ಕೆಳಕ್ಕಿಳಿ.
ಎಷ್ಟುದ್ದ ಇದೆಯಾ? ರಾತ್ರಿ ಹಾಕಿರೋ ರಂಗೋಲಿ ಹೆಂಗಾಗಿದೆ ತೋರಿಸ್ತಿಲ್ಲಲ್ಲ.
ನೋಡಿ
ನೋಡಿ ಗೈಸ್, ಎಲ್ಲ ಹೋಗ್ಬಿಟ್ಟಿದೆ.
ಕಾರಣ ತುಪ್ಪ ಹಾಕ್ಲಾ?
ಬೇಡ.
ಬೇಡ.
ಈ ಸಾರಕ್ ತುಪ್ಪ ಚೆನ್ನಾಗಿರಲ್ಲ.
ಈ ಕಾಳು ಹಾಕ್ಬಾರ್ದಾಗಿತ್ತು ಮಮ್ಮ. ಲಾಸ್ಟಲ್ಲಿ ಒಬ್ಬಟ್ಟು
ಬೀನ್ಸ್ ಅದು.
ಒಬ್ಬಟ್ಟು.
ಹಾಕ್ಬಾರ್ದಾಗಿತ್ತು. ಒಬ್ಬಟ್ಟು, ಹಾಲು, ಹಾಲು ಒಬ್ಬಟ್ಟು. ನಮ್ಮಮ್ಮ ಟೆಕ್ನಿಕ್ ಏನು ಗೊತ್ತಾ ಫ್ರೆಂಡ್ಸ್? ಹಾಲಿಗೆ ಹಾಕ ಒಬ್ಬಟ್ಟು ಹಾಕೊಡ್ತಾರೆ ಪ್ಲೇಟಲ್ಲಿ.
ಏಯ್, ಅನ್ನ ತಿನ್ನಿಸ್ತೀನಿ, ಅನ್ನ ರಸ ತಿನ್ಸಲ್ಲ ಆಯ್ತಾ? ಒಬ್ಬಟ್ಟು ತಿನ್ಸಲ್ಲ. ತಿನ್ನಂಗಿದ್ರೆ ತಿನ್ರಿ, ಇಲ್ಲ ಅಂದ್ರೆ ಹೋಗ್ರಿ.
ನಮ್ಮಮ್ಮ ರೇಷನ್ ತಿಂತವ್ರೆ ಫ್ರೆಂಡ್ಸ್.
ನೋಡಿ ಗೈಸ್.
ಓಹೋ, ನನ್ನ ಮಕ ನೋಡ ಹೆಂಗಾಯ್ತಾ?
ನನ್ನ ಮಕ ಸೂಪರ್.
ಸೂಪರ್.
ನಾನು ಚೆನ್ನಾಗಿಲ್ಲ ಅನ್ನೋರು ಕಮೆಂಟ್ ಮಾಡಿ ಪ್ಲೀಸ್. ನಾನು ಚೆನ್ನಾಗಿಲ್ವಾ ಗೈಸ್? ತೇಜು ಕೈ ಅಡ್ಡ ಇಡ್ತಾ ಇದ್ದಾಳೆ. ನಾನು ಚೆನ್ನಾಗಿಲ್ವಾ?
ನಾನು ತುತ್ತು ತಿಂದ್ರೆ ನೀನು ಚೆನ್ನಾಗಿ.
ಬೇಡ ಬೇಡ.
ಅನ್ನ ತುತ್ತು ಯಾವತ್ತಿದ್ರು ಸೂಪರ್, ಯಾವತ್ತೂ ಸೂಪರೇ. ಒಂದು ತುತ್ತು ತಿನ್ಬಿಡು.
ಇನ್ನು ಐಸ್ ತಿಂತಾ ಇದ್ದೀನಿ, ಬೇಡ.
ಒಂದು ತುತ್ತು ತಿನ್ನು.
CSK ಏನು?
CSK ಮನೆಗೆ ಪೋಡು.
ಹಾ, ಅಲ್ಲಂತೆ, RCB ಮೊನ್ನೆ ಗೆದ್ದಿರೋದಕ್ಕೆ ಫಿಕ್ಸ್ ಮ್ಯಾಚ್ ಮಾಡ್ಕೊಂಡ್ಬಿಟ್ಟಿದಾರಂತೆ ಗೈಸ್. ಅದೇನಂತ ನಿಜವಾಗ್ಲೂ ಗೊತ್ತಿಲ್ಲ. RCB ಗೆದ್ದಿರೋದಕ್ಕೆ ಫಿಕ್ಸ್ ಮ್ಯಾಚ್ ಅಂತ, ಫಿಕ್ಸ್ ಮ್ಯಾಚು. ಹಾಂ, ಇಷ್ಟು ವರ್ಷ ಬೇಕಾಗಿತ್ತಾ? ನಾವು ಫಿಕ್ಸ್ ಮ್ಯಾಚ್ ಮಾಡ್ಕೊಂಡು 18 ವರ್ಷದಿಂದ ಕಪ್ ಗೆದ್ದಿರೋಂಥ ಹಣೆ ಬರಬೇಕಾಗಿತ್ತ? ಹಾಂ, ಜನ ಹೆಂಗೆ ಹೆಂಗೆ ಮಾತಾಡ್ತಾ ಇದ್ದಾರೆ ಅಂದರೆ ಯಪ್ಪ. ಫಿಕ್ಸ್ ಮ್ಯಾಚನ್ನು ಮಾಡ್ಕೊಂಡು ಈ ಸಲ ಕಪ್ಪಾದ್ರೂ ಹೊಡಿಯೋಣ ಬಿಡಿ ಗೈಸ್. ಅನ್ನೋರಿಗೆಲ್ಲ ಗೋಲಿ ಹೊಡೀರಿ ಅಷ್ಟೇ.
ಅನ್ನೋರಿಗೆಲ್ಲ ಗೋಲಿ, ನಮಗೆಲ್ಲ RCB.
RCBಗೆ
ಜೈ.
RCBಗೆ
ಜೈ. ಕನ್ನಡ ಪುಡಿ.
CSK ಪುಡಿ ಪುಡಿ. CSK ಪುಡಿ ಪುಡಿ.
ಕಣ್ಣಂದೆ ಒಂಟಿ ಪುಡಿ.
CSK ಪುಡಿ ಪುಡಿ.
RCB cup, CSK lollipop. ಅದೇನ್ ನೋಡ್ತೀರಾ? ನಮ್ಮ ಬಾಸು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆಲ್ಲ ಈ ಮಾತು, ಯಾವತ್ತೂ ಹುರ್ಕೋಬೇಡ್ರಿ ಕಣೋ, ಯಾವತ್ತೂ.
ಈಗ ಯಾರು ಇಲ್ಲಿ ಸಾರು ಹಾಕೋರು ಇಲ್ಲಿ?
ಗೈಸ್, ಗೈಸ್, ಇಲ್ಲಿ ನೋಡಿ ಗೈಸ್, ನಮಗೆ ಧೋನಿ ಅಂದ್ರೂ ಇಷ್ಟ, ವಿರಾಟ್ ಅಂದ್ರೂ ಇಷ್ಟ.
ಇಷ್ಟ.
ಬಟ್ ನಮ್ಗೆ CSK ಇಷ್ಟ ಇಲ್ಲ. We love always RCB forever. ನಮಗೆ ಧೋನಿ ಅಂದ್ರೆ ಇಷ್ಟ, CSK ಅಂದ್ರೆ ಇಷ್ಟ ಅಷ್ಟೇ ಗೈಸ್.
ಇಷ್ಟ ಇಲ್ಲ. ಆದ್ರೆ ನಾವು
ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆಲ್ಲ ಒಂದೇ. ಈ ಸತಿ ಕಪ್ ನಮ್ದೇ.
ನಮ್ದೆ RCB.
ಈ ಸತಿ ಕಪ್.
ಯಾರೆಲ್ಲ ಅನ್ಕೊಂತಾ ಇದ್ದಾರೆ
ಅಂಕಲ್ ನಡೀತೀನಿ ಸುಬಿ.
ಫಿಕ್ಸ್ ಮ್ಯಾಚ್, ಫಿಕ್ಸ್ ಮ್ಯಾಚ್ ಅನ್ಕೊಂತಾ ಇದ್ರು.
RCB.
Fix match ಮಾಡ್ಕೊಂಡೆ ಈ ಸಲ ಕಪ್ ಹೊಡಿತೀವಿ ಗೈಸ್.
ನಮ್ದೇ.
ಸಾರಿ ಫ್ರೆಂಡ್ಸ್, CSK ಅಂತ ನಾವು ಯಾವುದು ಇದೇ ಮಾಡ್ತಾ ಇಲ್ಲ. ಸಾರಿ ನಾವೇನಾದರೂ ತಪ್ಪಾಗಿ ಮಾತಾಡಿದರೆ. ಸುಮ್ಮನೆ ಇಲ್ಲ ಒಬ್ಬ ಕೂತಿದ್ದಾನೆ, ಅವನು CSK fan ಆಗಿರೋದ್ರಿಂದ ಅವನಿಗೊಂದು ಸ್ವಲ್ಪ ಬಾಂಬ್ ಬಿಡೋಣ ಅಂತ ಆ ರೀತಿ ಮಾತಾಡಿದ್ವಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಗೈಸ್. ಸಾರಿ ಒನ್ಸ್ ಅಗೇನ್ ಇಷ್ಟ.